ಈ ದಿನ ಸಂಜೆ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮೈಸೂರು ವಕೀಲರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ವಿ. ಮೈಸೂರಿನ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಈ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ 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 ದೇಶಿಕಾ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಉದ್ಘಾಟಲಾಗಿ ಉದ್ಘಾಟಕರಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಾಡೋಜ ನ್ಯಾಯಮೂರ್ತಿ ಡಾಕ್ಟರ್ ಶಿವರಾಜ್ ಪಾಟೀಲ್ರು ಆಗಮಿಸಿದರು. ಅವರು ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ಚೇರ್ಮ್ಯಾನ್ ಆದ ಮಿಟ್ಟಲ್ ಕೋರ್ಟ್ ಸಹ ಆಗಮಿಸಿದರು. ಮುಖ ಮುಖ್ಯ ಅತಿಥಿಯಾಗಿ ಮೈಸೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ಸಾಹೇಬರು ಆಗಮಿಸಿದರು. ಇವರ ಎಲ್ಲರ ಸಮ್ಮುಖದಲ್ಲಿ ನಾವು ಸಂಘದವರು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಇದು ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಭಾಳ ಸೊಗಸಾಗಿ ನಮ್ಮ ನ್ಯಾಯಾಧೀಶರುಗಳಿಗೆ, ನಮ್ಮ ನ್ಯಾಯವಾದಿಗಳಿಗೆ ಯಾವ ರೀತಿ ಅವರ ಸಂದೇಶವನ್ನು ನಾವು ಮೈಗೂಡಿಸ್ಕೊಬೇಕು, ಅವ್ರ ತತ್ವಗಳನ್ನ, ಬಸವೇಶ್ವರರ ತತ್ವಗಳನ್ನ ಯಾವ ರೀತಿ ಮೈಗೂಡಿಸ್ಕೋಬೇಕು, ನಮ್ಮ ಜೀವನದ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರು. ಭಾಳ ಸಂತೋಷ ಪಟ್ವಿ. ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸಿದ್ವಿ.